Hi guys, good morning, welcome back to my YouTube channel. ಇವತ್ತು ಒಂದು ಫನ್ನಿ ಚಾಲೆಂಜ್ ಮಾಡೋಣ ಅಂದ್ಕೊಂಡಿದ್ದೀವಿ. ವಿದ್ಯಕ್ಕ ನಾನು ಹೇಳಿದ್ನೆಲ್ಲ ಮಾಡಬೇಕು. ನನಗೆ ಅವರು ನಾನು ಏನೇ ಕೇಳಿದ್ರು ಎಸ್ ಅಂತ ಹೇಳ್ಬಿಟ್ಟು ಅದನ್ನ ಮಾಡಲೇಬೇಕು. ಸೊ ಇವತ್ತು ವಿದ್ಯಕ್ಕನಿಗೆ ನಾನು ಚಾಲೆಂಜ್ ಕೊಡ್ತಾ ಇದ್ದೀನಿ.
ಓ
Say say yes to Varsha ಮಾಡ್ತೀರಾ?
ಎಸ್ ಮಾಡೋಣ.
ಅಕ್ಕ ಇಲ್ಲೆಲ್ಲ ಕೈ ನೋತೈತೆ ಕಂಡು ಚೂ ಒತ್ತಿ ಇಲ್ಲಿ ಹ್ಮ್ ಸ್ವಲ್ಪ ಒತ್ತಿ.
ಇವಾಗಲೇ ಸ್ಟಾರ್ಟ್ ಮಾಡ್ಬಿಟ್ಟ.
ಓ ಅಲ್ಲ
ಕೊಡಕ್ಕೆ ಎದುರ್ಬೇಕು.
ಅಲ್ಲ ನನ್ ಸಾಯ್ಸಕ್ ಸ್ಕೆಚ್ ಹಾಕೊಂಡಿದ್ದಾರೆ ಅನ್ಸುತ್ತೆ. ಹಾ, ಇದು ಸ್ವಲ್ಪ ಹಾ ಹಾ ಹಂಗೆ ಹಾ ಸಾಕ್ ಬಿಡಿ, ಆಮೇಲೆ ನೋಡ್ಕಿತೀನಿ. ಸೊ ವೆಯ್ಟ್ ಎಲ್ಲ ಚೆಕ್ ಮಾಡಲ್ಲ, ಇನ್ನೊಂದು ನಾಲ್ಕು ದಿನ ಬಿಟ್ಟು ಒಂದು ಒಳ್ಳೆ ವೇಯಿಂಗ್ ಮಿಷಿನ್ ತರ್ತೀವಿ, ಅವಾಗ ಚೆಕ್ ಮಾಡ್ತೀವಿ, ಅವಾಗ ಎಷ್ಟಾಗಿದ್ದೀವಿ ಅಂತ ಗೊತ್ತಾಗುತ್ತೆ. ಸೊ ಇವಾಗ ಪಾರ್ಕಿಗೆ ಹೋಗೋಣ. ಪಾರ್ಕಲ್ಲಿ ಒಳ್ಳೆ ಚಾಲೆಂಜ್ ಕೊಡೋಣ ಅಂತ ಇದ್ದೀನಿ, ನೋಡುವ ಎಂತ ಆಗುತ್ತೆ ಅಂತ. ಬಟ್ ಭಯ ಪಾರ್ಕಲ್ಲಿ ಆಂಟಿ ಅಂಕಲ್ಗಳೆಲ್ಲ ಬೈದ್ಬಿಟ್ರೆ ಅಂತ. ಸೊ ನೋಡೋಣ.
ಫುಲ್ ನಾಯಿ ಕಚ್ತಲ್ಲ,
ಸಾಕ್ಸ್ ಚೇಂಜ್ ಮಾಡ್ತಿದ್ದೀರಾ? ಇಲ್ಲ ಇಲ್ಲ, ನೀವು ಸಾಕ್ಸ್ ಚೇಂಜ್ ಮಾಡಂಗಿಲ್ಲ, ಅದೇ ಸಾಕ್ಸ್ನೇ ಹಾಕೊಂಬರ್ಬೇಕು ಇವತ್ತು.
ಅದು ಫುಲ್ ನಾಯಿ ಕಚ್ಚಿತ್ತು.
ಅದೇ ಸಾಕ್ಸ್ ಇವತ್ತು ಹಾಕೋ ಬನ್ನಿ ಅದನ್ನೇ. ಜಿಂಗ್ ಚಿಕ್ಕಿ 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 ಜಿಕ್ಕಿ ಚಿಕ್ಕಿ ಚಿಕ್ಕಿ. ನೋಡಿ ಗೈಸ್, ಫುಲ್ ಹಾಳಾಗ್ಬಿಟ್ಟಿದೆ ಸಾಕ್ಸ್ ಅವ್ರದ್ದು.
ನಿನಗೊಂದು ಕಾಲ ನನಗೊಂದು ಕಾಲ ಫುಲ್ ನಾಯಿ ಕಚ್ಚಿದೆ ಇದು.
ಹಾಕಿ ಹಾಕಿ ಅದೇ ಸಾಕ್ಸ್ ಇವತ್ತು ನಿಮಗೆ.
ಇವಾಗ್ಲೂ ಕಾಲ ಮಿಂಚಿಲ್ಲ.
ಇಲ್ಲ,
ಹೋಗ್ಲಿ
ನಾಳೆ ನಾನು ನೋಡ್ಕೋತೀನಿ.
ಅಷ್ಟೇ.
ಜಾಸ್ತಿ ಜಾಸ್ತಿ ಚಾಲೆಂಜ್ ಕೊಡೋಕ್ಕಿದ್ದಾವೆ ಅವರಿಗೆ. ಬನ್ನಿ ಹೋಗೋಣ. ವಿದ್ಯಾಕ್ಕ ನಂಗೊಂದು ನಮಸ್ಕಾರ ಮಾಡಿ. ಇವ್ರಿಗೆ ಇನ್ನು ತುಂಬಾ ಕಷ್ಟ ಚಾಲೆಂಜ್ ಕೊಡ್ಬೇಕು ಅನ್ಸುತ್ತೆ, ಯಾಕೋ ಎಲ್ಲ ಮಾಡ್ತಾ ಇದ್ದಾರೆ.
ಎಲ್ಲ ಮಾಡ್ತೀವಿ.
ನೋಡುವ, ಬೇರೆ ಕೊಡ್ತೀನಿ, ನೆನ್ಪು ಮಾಡ್ಕೊಂಡು ವಾಕ್ ಮುಗಿಯೋಷ್ಟೊತ್ತಿಗೆ ನೆನ್ಪು ಮಾಡ್ಕೊಂಡು ಕೊಡ್ತೀನಿ. ವರ್ಕೌಟ್ ಮುಗ್ದಿದೆ. ಇವತ್ತು ವಿದ್ಯಾಕ್ಕಂಗೆ ಒಂದು ಚಾಲೆಂಜ್ ಕೊಡ್ಬೇಕಂತಿದ್ದೆ, ಇಲ್ಲಿ ಕಸ ಗುಡ್ಸೋಣ ಪಾರ್ಕ್ ಎಲ್ಲ ಅಂತ. ವಿದ್ಯಾಕ್ಕ ಕಸ ಗುಡಿಸ್ತಾರೆ ಅಂತಾನೆ ಪಾರ್ಕ್ ಎಲ್ಲ ಆಲ್ರೆಡಿ ಕಸ ಗುಡಿಸ್ಬಿಟ್ಟು
ಕಸ ಗುಡಿಸಿ ಇಟ್ಟಿದ್ದಾರೆ.
ಸೊ ಇವತ್ತು ಮಿಸ್ ಆಗಿದ್ದಾರೆ, ಅದಕ್ಕೆ ಬೇರೆ ಕಡೆ ಹೋಟೆಲ್ ಅಲ್ಲಿ ಕಸ ಗುಡಿಸ್ತೀನಿ ಇವತ್ತು.
ಇಲ್ಲ, ನಾನು ಆಕ್ಚುಲಿ ಒಂಥರ ಹೆಂಗ್ ಹೇಳೋದು,
ಇವಾಗ ಹೋಟೆಲಿಗೆ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ,
ಏ ಡಯಟ್
ಕರ್ಕೊಂಡು ಹೋಗ್ತೀನಿ. ಇವತ್ತು ಎಂಟು ಸಾವಿರ ಸ್ಟೆಪ್ಸ್ ಆಗಿದೆ, ನಾನೂರ ಎಂಬತ್ನಾಲ್ಕು ಕ್ಯಾಲೋರಿ.
ಏ
ಇಲ್ಲಿ ನೋಡಿ, ಆರು ಕಿಲೋಮೀಟರ್ ನಡೆದಿದ್ದೀವಿ ಗೈಸ್ ಇವತ್ತು.
ಫೈವ್ ಪಾಯಿಂಟ್
ಗೈಸ್ ಇವತ್ತು ಹೋಟೆಲ್ ಕರ್ಕೊಂಡ್ ಬಂದಿದ್ದೀನಿ ವಿದ್ಯಾಕ್ಕನ. ಏಂತಕ್ಕೆ ಅಂದ್ರೆ ಇವತ್ತು ಪೂರಿ ತಿನ್ನಿಸ್ತಾ ಇದ್ದೀನಿ, ಇವತ್ತು Diet break ಮಾಡಿಸ್ತಾ ಇದ್ದೀನಿ ಇವತ್ತು.
ಏ ಪೂರಿ ಬೇಡ, ಬೇರೆ
ಇಲ್ಲ ಇಲ್ಲ, ಪೂರಿ ತಿನ್ಬೇಕು ನೀವು, ಪೂರಿ ಟೀ.
ಆಯಿಲ್ ಜಾಸ್ತಿ. ಸರಿ, ಚಾಲೆಂಜ್
ಹಾ, ಆಮೇಲೆ ಬಿಲ್ಲು ಇವರೇ ಕಟ್ಟೋದು. ಹ್ಮ್ ಪೂರಿದು ತಿನ್ಬೇಕು, ಬಿಲ್ಲು ಇವರೇ ಕಟ್ಬೇಕು.
ಅಕ್ಕ
ಆಮೇಲೆ ನನ್ಗೂ ಅವರೇ ಕೊಡ್ಸ್ಬೇಕು, ಕೊಡ್ಸೋದು ನನ್ಗೂ ಅವರೇ ಕೊಡ್ಸ್ಬೇಕು. ಗೈಸ್, ಟೀ ಎತ್ಕೊಂಡ್ ಬಂದಿಟ್ಟು ಪೂರಿ ತಗೊಂಬರಕ್ ಹೋಗ್ತಾ ಇದ್ದಾರೆ ನೋಡಿ. ಊ ಪೂರಿ ಪೂರಿ ನೋಡಿ ಗೈಸ್, ನಂದಿದು ಗೈಸ್.
ಇದೆ ಆಯಿಲ್.
ಸಾಂಬಾರ್. ಅದೇ ನಾನು ಇದು ಚಾಲೆಂಜ್ ಕೊಟ್ಟಿರೋ ತರ ಇಲ್ಲ,
ನೋಡಿ ಗೈಸ್.
ಇಷ್ಟಪಟ್ಟು ತಿಂತಿದ್ದಾರೆ ಅಂತ ನಂಗೆ ಫೀಲ್ ಆಗ್ತಾ ಇದೆ ಯಾಕೋ.
ಏ ಇಲ್ಲಪ್ಪ, ನಂಗೆ ಪೂರಿ ಅಂದ್ರೆ ಇಷ್ಟ ಇಲ್ಲ.
ನಿಜ
ಆಯಿಲ್ ಅಲ್ಲ, ಬೆಲ್ ಬೆಲೆಗೆ ಆಯಿಲ್ ತಿನ್ನಕ್ಕಾಗಲ್ಲ. ಇಷ್ಟು ಜನ ಎಲ್ಲಿ ಹೋಗ್ತಿರ್ತಾರೆ ಅಂತ.
ಕೆಲ್ಸಕ್ಕೆ. ಗೈಸ್, ಅಕ್ಕನಿಗೆ ಸೊಪ್ಪು ಚಾಲೆಂಜ್ ಕೊಟ್ಟಿದ್ದೀನಿ ಇವತ್ತು, ಸೊಪ್ಪು ಸಾರು ಮಾಡ್ಕೊಡ್ಬೇಕು ಅಂತ. ಅದಕ್ಕೆ ಸೊಪ್ಪು ತಗೋತಾ ಇದ್ದಾರೆ. ಸೊ ಅಕ್ಕನಿಗೆ ಇವತ್ತು ಸೊಪ್ಪು ಚಾಲೆಂಜ್ ಕೊಟ್ಟಿದ್ದೀನಿ, ಸೊಪ್ಪು ಸಾಂಬಾರ್ ಮಾಡೋ ಚಾಲೆಂಜ್. ಸೊ ಸೊಪ್ಪೆಲ್ಲ ತಗೊಂಬಂದಿದ್ದಾರೆ, ಅಡುಗೆ ಮಾಡ್ಲೇಬೇಕು ಇವತ್ತು. ನನಗೆ ಸೂಪರ್ ಆಗಿರೋ ಸ್ವೀಟ್ ಪಲ್ಯ ಇವತ್ತು.
ಸ್ವೀಟ್ ಹಾಕ್ಬೇಕಾ?
ಆ ಬೇಡ ಬೇಡ, ಸಖತ್ತಾಗಿರೋ ಪಲ್ಯ ಇವತ್ತು ಮಾಡ್ಕೊಡ್ಬೇಕು ನಂಗೆ. ಬೇರೆ ಸುಮಾರು ಚಾಲೆಂಜ್ ಇದಾವೆ ಗೈಸ್. ಏನಾಗ್ತಿದೆ ಅಂದ್ರೆ ನಾನು ಚಾಲೆಂಜ್ ಕೊಟ್ಟಿದ್ದೆಲ್ಲ ಅವ್ರು ಚೆನ್ನಾಗೇ ಮಾಡ್ತಾ ಇದ್ದಾರೆ, ಅದೇ ಟೆನ್ಷನ್ ಆಗ್ತಾ ಇದೆ, ಏನ್ ಕೊಡೋದು ಇವತ್ತು ಅಂತ. ಗೈಸ್, ಅಕ್ಕಂಗೆ ಸೊಪ್ಪಲ್ಲೇ ಮಾಡೋ ಚಾಲೆಂಜ್ ಕೊಟ್ಟಿದ್ದೆ. ಸೊ ಸೊಪ್ಪಲ್ಲೇ ಮಾಡಿದ್ದಾರೆ. ಆಲ್ರೆಡಿ ಊಟನೂ ಮಾಡಿಬಿಟ್ಟೆ, ಚೆನ್ನಾಗಿತ್ತು ಊಟನೂ, ಪಲ್ಯ ಚೆನ್ನಾಗಿತ್ತು. ಸೊ ಇವಾಗ ಇನ್ನೊಂದು ಚಾಲೆಂಜ್ ಕೊಟ್ಟಿದ್ದೀನಿ, ಬಾದಾಮ್ ಹಾಲು ಮಾಡಿಕೊಡ್ಬೇಕು ನನಗೆ ಅಂತ. ಸೊ ಇವಾಗ ಮಾಡ್ಕೊಡ್ತಾರೆ ಅದನ್ನು. ನಾನು ಮಾತ್ರ ಸರಿಯಾಗಿ ಮಾಡಿಸ್ಕೊಂಡು ತಿಂತಾ ಇದ್ದೀನಿ ಎಲ್ಲನೂ. ಚಾಲೆಂಜ್ ಹೆಸ್ರಲ್ಲಿ ಎಲ್ಲ ಮಾಡಿಸ್ಕೊಂಡು ತಿನ್ನಬೇಕು ಗೈಸ್. ಇವಾಗ ನಮ್ಮ ವಿದ್ಯಾಕ್ಕನ ಹತ್ರ ಬಾದಾಮ್ ಹಾಲು ಮಾಡೋಕ್ಕೆ ಹೇಳಿದ್ದೆ, ಮೇ ಬಿ ಆಗಿರ್ಬೋದು. ಲಾಸ್ಟ್ ಅಂದರೆ ಲಾಸ್ಟ್. ಅಯ್ಯೋ, ಏನೇನೋ ಹಾಕಿದ್ದಾರೆ ಗೈಸ್ ಇದಕ್ಕೆ. ಇಲ್ಲಿ ನೋಡಿ ಇಲ್ಲಿ,
ನಾನು ಹೇಳಿದ್ದೆ ಅಲ್ಲ ಶೆಫ್ ನಾನು ಅಂತ.
ಇದು ಬೇರೆ.
ಬಿಸಿ ಇದೆ.
ಹ್ಮ್ ಇಷ್ಟೊಂದಾ?
ಹ್ಮ್ ಜಾಸ್ತಿ ಮಾಡ್ಬಿಟ್ಟೆ. ಚಿಯರ್ಸ್. ಹಂಗೆ ಹೊಡಿಯೋದೇ.
ಎಲ್ಲ ಆಯಿತು ಗೈಸ್, ಎಲ್ಲ ಚಾಲೆಂಜನ್ನು ಇವರು ಮಾಡಿದ್ದಾರೆ. ಸೊ ಇವತ್ತಿನ ಚಾಲೆಂಜಲ್ಲಿ ಗೆದ್ದಿದ್ದಾರೆ. ನಾಳೆ ನನಗೆ ಕೊಡ್ತಾರಂತೆ. ಸೊ ನಾಳೆ ನನಗೆ ಯಾವ ಥರ ಏನು ಕೊಡ್ತಾರೆ ಅಂತ ನೋಡುವ ಅಲ್ವಾ?
ಕೊಡ್ತೀನಿ ಬಿಡು.
So bye.